Hello everyone, welcome back to Manassu Kannada vlogs. ಒಂದು ವರ್ಷದಲ್ಲಿ ಹನ್ನೆರಡು ಹುಣ್ಣಿಮೆಗಳು ಬರುತ್ತವೆ. ಪ್ರತಿ ಹುಣ್ಣಿಮೆಗಳಿಗೂ ಕೂಡ ಅದರದೇ ಆದ ಒಂದು ವಿಶೇಷತೆ ಅಂತ ಇದ್ದೇ ಇರುತ್ತದೆ. ಈ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯು ಅತ್ಯಂತ ಶಕ್ತಿಶಾಲಿಯಾದ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು magha hunnime ಅಂತ ಕರೆಯಲಾಗುತ್ತದೆ. ಈ ಒಂದು ಮಾಘ ಮಾಸದಲ್ಲಿ ವಿಷ್ಣು ದೇವರು ನೀರಿನಲ್ಲಿ ನೆಲೆಸಿರುತ್ತಾರೆ ಅನ್ನುವ ನಂಬಿಕೆ ಇದೆ. ಹಾಗಾಗಿನೇ ಮಾಘ ಮಾಸದಲ್ಲಿ ಸ್ನಾನಕ್ಕೆ ಅಂದರೆ ಪವಿತ್ರ ನದಿಗಳಲ್ಲಿ ಮಾಡುವಂಥ ಸ್ನಾನಕ್ಕೆ ಒಂದು ವಿಶೇಷವಾದ ಮಹತ್ವವೇ ಇದೆ. ಈ ಮಾಘ ಹುಣ್ಣಿಮೆಯ ದಿನದಂದು ಕೂಡ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ಆ ದಿನದಂದು ಕೆಲವರು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಕೂಡ ಮಾಡಿಸ್ತಾರೆ. ಹಾಗೆಯೇ ಸಂತ ರವಿದಾಸರು ಕೂಡ ಈ ಮಾಘ ಹುಣ್ಣಿಮೆಯ ದಿನದಂದು ಜನಿಸಿದರು ಅಂತಲೂ ಕೂಡ ಹೇಳ್ತಾರೆ. ಈ ಮಾಘ ಹುಣ್ಣಿಮೆಯ ದಿನದಂದು ತಾಯಿ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಅಮಾವಾಸ್ಯೆಯಲ್ಲೂ ಕೂಡ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡ್ತೀವಿ, ಹುಣ್ಣಿಮೆಯಲ್ಲೂ ಕೂಡ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡುವುದರಿಂದ ನಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತವೆ. ಜೊತೆಗೆ ನಮ್ಮ ಅದೃಷ್ಟ ಅನ್ನೋದು ಕೂಡ ಹೆಚ್ಚಾಗುತ್ತದೆ. ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ಹೆಚ್ಚಾಗುತ್ತದೆ. ಈ ಮಾಘ ಹುಣ್ಣಿಮೆಯು ಈ ಬಾರಿ ಬಂದಿರುವಂಥದ್ದು ಅಂದರೆ ಮಾಘ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ ಇಪ್ಪತ್ತ ಮೂರನೇ ತಾರೀಕು ಶುಕ್ರವಾರದಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ ಫೆಬ್ರವರಿ ಇಪ್ಪತ್ತ ನಾಲ್ಕನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆಗೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಫೆಬ್ರವರಿ ಇಪ್ಪತ್ನಾಲ್ಕರಂದು ಶನಿವಾರದಂದು ಮಾಘ ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಕು. ಈ ಮಾಘ ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳಿದೆ. ಅದರಲ್ಲೂ ಅಷ್ಟಲಕ್ಷ್ಮಿಯರ ಪೂಜೆಯನ್ನು ಮಾಡಬೇಕು. ಎಂಟು ಲಕ್ಷ್ಮಿಯರ ಪೂಜೆಯನ್ನು ಮಾಘ ಹುಣ್ಣಿಮೆಯ ದಿನದಂದು ಮಾಡುವುದು ಸರ್ವಶ್ರೇಷ್ಠವಾದದ್ದು, ಅಂದರೆ ಅಧಿಕ ಶ್ರೇಷ್ಠವಾದದ್ದು. ಎಂಟು ಲಕ್ಷ್ಮಿಯರು ಇರುವಂಥ ಒಂದು ಫೋಟೋವನ್ನು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ಲಕ್ಷ್ಮೀ ದೇವಿಗೆ ಒಂದು ನೈವೇದ್ಯವನ್ನು ಅರ್ಪಿಸಿ ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸಿ. ಇನ್ನು ಆ ದಿನದಂದು ಹುಣ್ಣಿಮೆಯಂದು ಸಂಜೆ ಸಮಯದಲ್ಲಿ ಮಾಡುವ ಲಕ್ಷ್ಮೀ ಪೂಜೆಯು ಅತ್ಯಂತ ಹೆಚ್ಚು ಒಳ್ಳೆಯದು. ಹಾಗಾಗಿ ಬೆಳಗ್ಗೆನೂ ಕೂಡ ನೀವು ಪೂಜೆಯನ್ನು ಮಾಡಿ, ಜೊತೆಗೆ ಸಂಜೆ ಕೂಡ ತಪ್ಪದೆ ಅವತ್ತಿನ ದಿವಸದಂದು ಹುಣ್ಣಿಮೆಯ ದಿನದಂದು ಸಂಜೆ ತಪ್ಪದೆ ದೇವರಿಗೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಸಲ್ಲಿಸಿ. ಮಾಘ ಹುಣ್ಣಿಮೆಯ ದಿನದಂದು ಸಂಜೆ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕಾದ್ರೆ ವಿಗ್ರಹ ಅಥವಾ ಫೋಟೋ ಯಾವುದಾದ್ರೂ ಇಟ್ಟು ಪೂಜೆಯನ್ನು ಮಾಡಿ. ಅದರಲ್ಲೂ ಅಷ್ಟಲಕ್ಷ್ಮಿಯರ ಫೋಟೋ ಇಟ್ಟುಕೊಂಡ್ರೆ ತುಂಬಾ ಒಳ್ಳೆಯದು. ಲಕ್ಷ್ಮೀ ಪೂಜೆಯನ್ನು ಮಾಡೋ ಸಮಯದಲ್ಲಿ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಬೇಕು. ಏನಂದರೆ ಕವಡೆಗಳನ್ನು ತೆಗೆದುಕೊಳ್ಳಿ, ಇಲ್ಲ ಗೋಮತಿ ಚಕ್ರವನ್ನು ತೆಗೆದುಕೊಳ್ಳಿ, ಅರಿಶಿಣದ ಕೊಂಬು, ಇವುಗಳನ್ನೆಲ್ಲ ಕವಡೆ ಹನ್ನೊಂದು ಕವಡೆಯನ್ನು ತೆಗೆದುಕೊಳ್ಳಿ. ಅರಿಶಿಣದ ಕೊಂಬು, ಗೋಮತಿ ಚಕ್ರ ಇವು ಎಲ್ಲ ಇದ್ದರೂ ಕೂಡ ಒಳ್ಳೆಯದು, ಇಲ್ಲ ಯಾವುದಾದ್ರೂ ಒಂದಿದ್ರೂ ಕೂಡ ನಡೆಯುತ್ತೆ. ಇವುಗಳನ್ನು ಒಂದು ಹಳದಿ ಅಥವಾ ಕೆಂಪು ಬಟ್ಟೆಯಲ್ಲಿ ಅವುಗಳನ್ನು ಹಾಕಿ ಅವುಗಳಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ನೀವು ಪೂಜೆಯನ್ನು, ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕಾದ್ರೆ ಪೂಜೆಯನ್ನು ಮಾಡಿ, ಅದಕ್ಕೂ ಕೂಡ ಪೂಜೆಯನ್ನು ಮಾಡಿ ನಂತರ ಗಂಟು ಕಟ್ಟಿ ಅದನ್ನು ನೀವು ಹಣ ಇಡುವ ಜಾಗದಲ್ಲಿ ಲಾಕರಲ್ಲಿ ಇಟ್ಟರೆ ಎಂದಿಗೂ ಕೂಡ ಹಣದ ಕೊರತೆ ಅನ್ನೋದು ಬರೋದಿಲ್ಲ. ಹುಣ್ಣಿಮೆಯ ದಿನದಂದು ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಶುಭವಾಗುತ್ತೆ. ಹಾಗೆ ಇನ್ನೊಂದು, ಮಾಘ ಹುಣ್ಣಿಮೆಯ ದಿನದಂದು ಮನೆಯ ಈಶಾನ್ಯ ಮೂಲೆಯಲ್ಲಿ ಒಂದು ದೀಪವನ್ನು ಹಚ್ಚಬೇಕು. ಯಾವ ದೀಪ ಅಂದರೆ ತುಪ್ಪದ ದೀಪವನ್ನು ಹಚ್ಚಬೇಕು. ಈಶಾನ್ಯ ದಿಕ್ಕು ಅಂದರೆ ಪೂರ್ವ ಮತ್ತು ಉತ್ತರ ದಿಕ್ಕುಗಳು ಸಂಧಿಸುವ ದಿಕ್ಕಿಗೆ ಈಶಾನ್ಯ ದಿಕ್ಕು ಅಂತ ಕರಿತೀವಿ. ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕನ್ನು ದಿಕ್ಕು ಸಂಧಿಸುವ ದಿಕ್ಕನ್ನು ಈಶಾನ್ಯ ದಿಕ್ಕು ಅಂತಲೂ ಕರಿತೀವಿ. ಹಾಗೆಯೇ ಕುಬೇರ ಮೂಲೆ ಅಂತಲೂ ಕೂಡ ಕರಿತೀವಿ. ಕುಬೇರ ಮೂಲೆಯಲ್ಲಿ ನಾವು ಬೀರುವನ್ನು ಇಡ್ತೀವಿ ಅಥವಾ ಬೆಲೆ ಬಾಳುವಂಥ ವಸ್ತುಗಳನ್ನು ಇಟ್ಟರೂ ಕೂಡ ತುಂಬಾ ಒಳ್ಳೆಯದು. ಆ ಕುಬೇರ ಮೂಲೆಯಲ್ಲಿ ಒಂದು ಚಿಕ್ಕದಾದ ಮಣ್ಣಿನ ದೀಪ ಆಗಿರ್ಬೋದು, ಹಿತ್ತಾಳೆ, ತಾಮ್ರ, ಬೆಳ್ಳಿ ಯಾವುದಾದ್ರೂ ಒಂದು ದೀಪಲ್ಲಿ ದೀಪದಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ಈಶಾನ್ಯ ಮೂಲೆಯಲ್ಲಿ ಆ ದೀಪವನ್ನು ಇಟ್ಟು ದೀಪವನ್ನು ಹಚ್ಚಿ ನಂತರ ದೀಪದ ಒಳಗೆ ಸ್ವಲ್ಪ ಕುಂಕುಮ ಮತ್ತು ಅರಿಶಿನ ಮತ್ತು ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಿಮ್ಮ ಬೇಡಿಕೆ ಏನಿದೆಯೋ ಅದನ್ನು ಕೇಳಿಕೊಂಡು ದೀಪವನ್ನು ಹಚ್ಚಿ. ಈ ಈಶಾನ್ಯ ಮೂಲೆಯಲ್ಲಿ ಹುಣ್ಣಿಮೆಯಂದು ತುಪ್ಪದ ದೀಪವನ್ನು ಹಚ್ಚುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ಕಳೆದು ನಮ್ಮ ಅದೃಷ್ಟ ಅನ್ನೋದು ಕೂಡ ಹೆಚ್ಚಾಗುತ್ತದೆ.